ಅದು ಬೆಂಗಳೂರಿನ ಪ್ರಮುಖ ನಗರ, ದೇವಾಲಯಗಳ ಬೀಡು ಅಂತಾನೆ ಫೇಮಸ್ ಆಗಿರೋ ಏರಿಯಾ. ಆದ್ರೆ ಅಲ್ಲಿ ಅವ್ಯವಸ್ಥೆ ಮಾತ್ರ ಕೇಳೋರೇ ಇಲ್ಲ ಅನ್ನೋ ಪರಿಸ್ಥಿತಿಗೆ ತಲುಪಿದೆ. ಜನ ಕುಡಿಯೋ ನೀರಿಗೆ, ಓಡಾಡೋ ದಾರಿಗೆ ಹಪಹಪಿಸೋ ರೀತಿಯಾಗಿದೆ. ಹಾಗಿದ್ರೆ ಯಾವುದು ಆ ಏರಿಯಾ ಅಂತೀರಾ? ಇಲ್ಲಿದೆ ನೋಡಿ ಆ ಕಂಪ್ಲೀಟ್ ಡೀಟೇಲ್ಸ್.
ಈ ಏರಿಯಾದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಭವಾನಿ ನಗರದಲ್ಲಿ ಬೀದಿ ದೀಪ ಇಲ್ಲ, ಒಳ ಚರಂಡಿ ಇಲ್ಲ. ಕಲ್ಲು ಮಣ್ಣಿನಿಂದ ತುಂಬಿದ ರಸ್ತೆ, ಮನೆ ಬಿಟ್ಟು ರಸ್ತೆಯಲ್ಲೇ ಅಡುಗೆ ಮಾಡ್ತಾ ಇರೋ ಜನ, ಅಲ್ಲಲ್ಲೇ ಹೊಡೆದು ಹೋಗಿರುವ ಪೈಪ್ಲೈನ್, ಇದ್ರೂ ಇಲ್ಲದೆ ಇರೋ ತರ ಇರೋ ಬೀದಿ ದೀಪಗಳು, ವಿದ್ಯುತ್ ಸಂಪರ್ಕ ಇಲ್ಲದೆ ಕತ್ತಲಾಗಿರುವ ಮನೆಗಳು, ಇದೆಲ್ಲ ಕಂಡು ಬಂದಿದ್ದು ಯಾವುದೋ ಕಾಡು ಪ್ರದೇಶದಲ್ಲಿ ಅಲ್ಲ, ಇದು ಬೆಂಗಳೂರಿನ ಬಸವನಗುಡಿಯ ಭವಾನಿ ನಗರದಲ್ಲಿ. ಹೌದು, ಬೆಂಗಳೂರಿನ ಪ್ರತಿಷ್ಠಿತ ನಗರದಲ್ಲಿ ಒಂದಾದ ಬಸವನಗುಡಿ ಯಾವಾಗಲೂ ಕಲರ್ಫುಲ್. ಆದರೆ ಅದೇ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಭವಾನಿ ನಗರದ ಕತೆ ಮಾತ್ರ ಕರಾಳ. ಹೌದು, ಭವಾನಿ ನಗರದ ಜನರಿಗೆ ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳು ತಲೆ ಎತ್ತಿವೆ. ಕುಡಿಯಲು ನೀರೂ ಇಲ್ಲ, ಓಡಾಡಲು ರಸ್ತೆಯೂ ಇಲ್ಲ, ಇತ್ತ ಕರೆಂಟ್ ಇಲ್ಲದೆ ದಿನನಿತ್ಯ ನರಕಯಾತನೆ ಅನುಭವಿಸುತ್ತಿರುವ ಸ್ಥಿತಿ ನಿರ್ಮಾಣವಾಗಿದೆ. ಅಭಿವೃದ್ಧಿ ಅಂತ ಪಾಲಿಕೆ ಮಾಡಿರುವ ಎಡವಟ್ಟು ಇದೀಗ ಜನರ ಪಾಲಿಗೆ ಶಾಪವಾಗಿದೆ. ಹೌದು, ಪಾಲಿಕೆ ಒಳಚರಂಡಿ ನಿರ್ಮಾಣ ಹಾಗೂ ವೈಟ್ ಟಾಪಿಂಗ್ ಅಂತ ಕಳೆದ ಹತ್ತು ತಿಂಗಳ ಹಿಂದೆ ಪಾಲಿಕೆ ರಸ್ತೆ ಅಗೆದಿದೆ. ಆದರೆ ಕಾಮಗಾರಿ ಶುರು ಮಾಡಿ ಹತ್ತು ತಿಂಗಳು ಆದರೂ ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇನ್ನೂ ಕಾಮಗಾರಿ ಆರಂಭಿಸುವ ಭರದಲ್ಲಿ ಜೆಸಿಬಿ ಬಳಸಿ ಪೈಪ್ಲೈನ್ಗಳನ್ನು ತೆಗೆದುಹಾಕಲಾಗಿದೆ. ಇದರಿಂದ ಕಳೆದ ಹತ್ತು ತಿಂಗಳಿಂದ ಕುಡಿಯಲು ನೀರಿಲ್ಲದೆ, ಕರೆಂಟ್ ಇಲ್ಲದೆ ಇಲ್ಲಿನ ನಿವಾಸಿಗಳು ಪರದಾಟ ನಡೆಸುತ್ತಿದ್ದಾರೆ. ಇಷ್ಟೆಲ್ಲ ಸಮಸ್ಯೆ ಇದೆ ಅಂತ ಸ್ಥಳೀಯ ಶಾಸಕರಿಗೆ ಕಂಪ್ಲೇಂಟ್ ಮಾಡಿದ್ರೆ ಇಲ್ಲ ಸರಿ ಹೋಗುತ್ತೆ ಅಂತ ಕಳೆದ ಐದಾರು ತಿಂಗಳಿಂದ ಶಾಸಕರು ಕತೆ ಹೇಳ್ತಿದ್ದಾರಂತೆ.
ಚ್ಯಾಂಬರ್ ಕಿತ್ಬಿಟ್ರು, ಎಲ್ಲ ಒಡೆದೋಗಿತ್ತು, ಎಲ್ಲ ಆಚೆ ನೀರು ಬಂದ್ಬಿಡ್ತು. ಯಾರು ಏನು ರೆಸ್ಪಾನ್ಸ್ ತೊಗೊಂಡಿಲ್ಲ. ನಾವು ನಾವೇ ದುಡ್ಡು ಫೈನಾನ್ಸ್ ತೊಗೊಂಡು ಹತ್ತು ಸಾವಿರ ಹತ್ತು ಸಾವಿರ ಕೊಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಹದಿನೈದು ಸಾವಿರ ಹದಿನೈದು ಸಾವಿರ ಆಯಿತು ನಮ್ದು ರೆಡಿ ಮಾಡೋಕ್ಕೆ. ಇದು ಹತ್ತು ತಿಂಗಳಿಂದ ಒಡೆದು ಹಾಕ್ಬಿಟ್ಟು ಏನಂತ ಕೈಗೆ ಹಾಕಲ್ಲ. ಒಂದು ದಿವಸ ಕೆಲಸ ಮಾಡೋದು, ಮಾರನೇ ದಿವಸ ಕೆಲ್ಸಕ್ಕೆ ಬರಲ್ಲ. ನಾವು ನೀರಿಗೆ ತೊಂದರೆ, ಇಲ್ಲಿ ಓಡಾಡೋಕ್ಕೆ ತೊಂದರೆ. ಚ್ಯಾಂಬರ್ ನೀರು ಅವಾಗವಾಗ ಕಿತ್ಬಿಟ್ಟು ಕರೆಂಟ್ ಅವಾಗವಾಗ ಹೋಗ್ಬಿಡ್ತೈತೆ. ಒಂದಕ್ಕೊಂದು ಏನು ಯಾರು ವಿಶ್ವಾಸ ತಗೊಳ್ಳಲ್ಲ.
ಒಟ್ನಲ್ಲಿ ಬ್ಯೂಟಿಫುಲ್ ಏರಿಯಾ ಅಂತ ಫೇಮಸ್ ಇರೋ ಜಾಗದಲ್ಲೂ ಇಂತಹ ಅವ್ಯವಸ್ಥೆ ತಾಂಡವವಾಡುತ್ತಿದ್ದು, ಪಾಲಿಕೆ ಹಾಗೂ ಶಾಸಕರ ಬೇಜವಾಬ್ದಾರಿತನಕ್ಕೆ ಜನ ಅಂತೂ ನರಕಯಾತನೆ ಅನುಭವಿಸುತ್ತಿರೋದಂತೂ ಸತ್ಯ. Charan Moodubidire, Metro Bureau, Guarantee News, Bengaluru.